Prayatna Education ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು TET first paper ಬಗ್ಗೆ ಸಂಬಂಧಿಸಿದ ಹಾಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇಲ್ಲಿ ಅರ್ಹತೆ PUC ಮತ್ತು D.Ed, ಅದ್ರ ಜೊತೆಗೆ TET qualified ಆಗಿರಬೇಕು. ಈ ಇಷ್ಟಕ್ಕೆ ಮುಂಚೆ ಇದ್ದಂತಹ syllabus ನ್ನು ನೋಡಿದಾಗ ನಾವು 150 ಅಂಕಗಳ ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊಂದಿರುತ್ತೆ. ಇಲ್ಲಿ TET first ಪೇಪರಲ್ಲಿ 150 ಅಂಕಗಳ ಬಹು ಆಯ್ಕೆ ಪ್ರಶ್ನೆಗಳನ್ನು ಹೊಂದಿರುತ್ತೆ. ಅದರಲ್ಲೇ 7 ವಿಷಯಗಳ ಆಧಾರಿತ ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ. ಒಟ್ಟಾರೆಯಾಗಿ 7 ವಿಷಯಗಳನ್ನು ಒಳಗೊಂಡಿರುತ್ತೆ. ಮೊದಲನೇದಾಗಿ ಸಾಮಾನ್ಯ ಜ್ಞಾನ 150 ಅಂಕಗಳನ್ನು ಒಳಗೊಂಡು 15 ಅಂಕಗಳನ್ನು ಒಳಗೊಂಡಿರುತ್ತೆ. ಸಾಮಾನ್ಯ ಜ್ಞಾನ 15 ಅಂಕಗಳನ್ನು ಒಳಗೊಂಡಿರುತ್ತೆ. ಸಾಮಾನ್ಯ ಸಂಬಂಧಪಟ್ಟದ್ದಾದರೆ ಸಾಮಾನ್ಯ ಜ್ಞಾನ 15 ಅಂಕಗಳನ್ನು ಒಳಗೊಂಡಿರುತ್ತೆ ಸಾಮಾನ್ಯ ಜ್ಞಾನ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ 25 ಅಂಕಗಳನ್ನು ಒಳಗೊಂಡಿರುತ್ತೆ. ಕನ್ನಡ 20 ಅಂಕಗಳನ್ನು ಒಳಗೊಂಡಿರುತ್ತೆ. ಇಂಗ್ಲೀಷ್ 25 ಅಂಕಗಳನ್ನು ಒಳಗೊಂಡಿರುತ್ತೆ. ವಿಜ್ಞಾನ 20 ಅಂಕಗಳನ್ನು ಒಳಗೊಂಡಿರುತ್ತೆ. ಗಣಿತ 20 ಅಂಕಗಳನ್ನು ಒಳಗೊಂಡಿರುತ್ತೆ. ಗಣಕಯಂತ್ರ 25 ಅಂಕಗಳನ್ನು ಒಳಗೊಂಡಿರುತ್ತೆ. ಕಂಪ್ಯೂಟರ್ ಒಟ್ಟಾರೆಯಾಗಿ 150 ಅಂಕಗಳನ್ನು ಒಳಗೊಂಡಿರುತ್ತೆ. ನಾವು ನಿರಂತರವಾಗಿ TET PST teacher first paper ಬಗ್ಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಒಂದೊಂದಾಗಿ ಬಿಡಿಸೋಣ ಪ್ರಯತ್ನ ಮಾಡೋಣ. ಇದರ ಜೊತೆ GPSTR, HSTR ಬಗ್ಗೆ ಮಾಹಿತಿಯನ್ನು ಸಹ ನಾನು ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.